Hi ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. School ಫ್ರೆಂಡ್ಸ್ಗಳ ಜೊತೆಯಲ್ಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಮುಂಚೆನೇ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಮಾತಾಡ್ಕೊಂಡಿದ್ವಿ ಮಂತ್ರಾಲಯಕ್ಕೆ ಹೋಗೋಣ ಅಂತ. ಅದರಂತೆ ಮಂತ್ರಾಲಯಕ್ಕೆ ಎಲ್ಲರೂ ಸೇರಿ ಹೊರಟಿದ್ದೀವಿ. ಫ್ರೆಂಡ್ಸ್ಗಳೆಲ್ಲ ಮೈಸೂರು, ಮಂಡ್ಯದಿಂದ ಹೊರಟಿದ್ರು. ನಾನು ಕೂಡ ಬೆಂಗಳೂರಲ್ಲೇ ಇರೋದ್ರಿಂದ ಯಶವಂತಪುರಕ್ಕೆ ಹೊರಟಿದ್ದೆ. ನಾನು ಯಶವಂತಪುರಕ್ಕೆ ಹೋಗೋಷ್ಟೊತ್ತಿಗೆ ನನ್ನ ಫ್ರೆಂಡ್ಸ್ ಕೂಡ ಯಶವಂತಪುರಕ್ಕೆ ಬಂದಿದ್ದರು. ಎಲ್ಲರೂ ಕೂಡ ಬಂದರು. ಎಲ್ಲರೂ ಒಟ್ಟಿಗೆ ಸೇರಿ ಟ್ರೈನ್ನ ಹತ್ತಿದ್ವಿ. ನಾನು ಊಟ ಮಾಡ್ಕೊಂಡು ಬಂದಿದ್ದರಿಂದ ನಾನು ಊಟ ಮಾಡಲಿಲ್ಲ. ನನ್ನ ಫ್ರೆಂಡ್ಸ್ಗಳೆಲ್ಲ ಊಟ ಮಾಡ್ತಾಯಿದ್ರು, ಅವರಿಗೆಲ್ಲ ಊಟನ ಬಡಿಸ್ತಾ ಇದ್ದೆ. ಈ ರೀತಿ ಎಂಜಾಯ್ ಮಾಡಿಕೊಂಡು ಹೊರಟ್ವಿ. ಟ್ರೈನ್ ಹೊರಟಿದ್ದು ಕೂಡ ಲೇಟೇ ಆಯಿತು. ನಾವು ರಾತ್ರಿ 11:35ಕ್ಕೆ ಇದ್ದಿದ್ದು ಟ್ರೈನ್ಗೆ ನಾವು ಹೊರಟ್ವಿ. ಆದರೆ 11:30ಕ್ಕೆ ಹೋಗಲಿಲ್ಲ, 12 ಗಂಟೆ ಆಯಿತು ಟ್ರೈನ್ ಹೊರಡೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ಊಟ ಎಲ್ಲ ಮುಗಿಸಿ ಚಳಿ ಕೂಡ ಆಗ್ತಾಯಿತ್ತು. ಸ್ವೆಟರ್ ಹಾಕೊಳ್ಳೋರೆಲ್ಲ ಸ್ವೆಟರ್ ಹಾಕ್ಕೊತಾ ಇದ್ವಿ. ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಮಂತ್ರಾಲಯಕ್ಕೆ ಹೊರಟ್ವಿ. ಸ್ಕೂಲ್ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಈ ರೀತಿ ಅವಾಗವಾಗ ಟ್ರಿಪ್ ಹೋದರೆ ತುಂಬ ಚೆನ್ನಾಗಿರುತ್ತೆ. ಎಂಜಾಯ್ ಮಾಡಿಕೊಂಡು ಚಿಕ್ಕ ವಯಸ್ಸಿಂದ ಜೊತೆಲೇ ಓದಿರ್ತೀವಿ, ಜೊತೆಲೇ ಬೆಳೆದಿರ್ತೀವಿ. ಅವಾಗವಾಗ ಈ ರೀತಿ ಸೇರಿ ಜೊತೆಲೇ ಮಾತಾಡಿಕೊಂಡು ಎಂಜಾಯ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಂತ್ರಾಲಯ ಕೂಡ ರೀಚ್ ಆದ್ವಿ ಬೆಳಗ್ಗೆ 8:30ಕ್ಕೆ. ಅಲ್ಲಿಂದ ರೂಮ್ಗೆ ಮತ್ತು ದೇವಸ್ಥಾನಕ್ಕೆ, ಮಂಚಾಲಮ್ಮನ ದೇವಸ್ಥಾನಕ್ಕೆ, ಅಪ್ಪಣ್ಣಾಚಾರ್ಯರ ಮನೆಗೆಲ್ಲ ಸೇರಿ ಒಂದು ಮಿನಿ TT ಅಥವಾ ಆಟೋ ಅಂತಲೇ ಹೇಳ್ಬೋದು ಮಾತಾಡ್ಕೊಂಡ್ವಿ. ಒಬ್ಬೊಬ್ರಿಗೆ ಇಷ್ಟು ದುಡ್ಡು ಅಂತ ಇರುತ್ತೆ, ಬಾರ್ಗಿನ್ ಮಾಡಬೇಕು. ಅವರು ಜಾಸ್ತಿ ಹೇಳ್ತಾರೆ, ನಾವು ಸ್ವಲ್ಪ ಬಾರ್ಗಿನ್ ಮಾಡಿದ್ರೆ ಒಪ್ಕೊತಾರೆ. ರೈಲ್ವೆ ಸ್ಟೇಷನಿಂದ ರೂಮ್ಗೆ ಹೋದ್ವಿ. ರೂಮಲ್ಲಿ ಫ್ರೆಶ್ ಆಗಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದಕ್ಕೆ ಅಂತ ಹೋದ್ವಿ. ದೇವಸ್ಥಾನದಲ್ಲಿ ವೀಡಿಯೋ ಮಾಡೋ ಆಗಿರಲಿಲ್ಲ, ಹಾಗಾಗಿ ದೇವಸ್ಥಾನದ ಹತ್ರ ನಾನು ವೀಡಿಯೋನ ಮಾಡ್ಕೊಂಡಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ರೂಮಿಗೆ ಬಂದ್ವಿ. ಡ್ರೆಸ್ ಚೇಂಜ್ ಮಾಡಿ ಆಟೋದವ್ರಿಗೆ ಫೋನ್ ಮಾಡಿದ್ವಿ. ಅವರು ಬಂದು ನಮಗೆ ರೂಮ್ ಹತ್ರನೇ ಬಂದು ಪಿಕಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ.
ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ದರ್ಶನ ಎಲ್ಲ ಮಾಡಿಕೊಂಡು ಅದ್ರ ಹಿಂದೆಗಡೆನೆ ಆಂಜನೇಯ ಸ್ವಾಮಿದು ಪುಷ್ಪಕ ವಿಮಾನ ಅಂತ ಇತ್ತು, ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿದೆ, ಬಂಡೆ ಮೇಲೆ ಬಂಡೆ ಯಾವ ರೀತಿ ಇದೆ. ಇದು ಮೇಲೆ ತೋರಿಸ್ತಾ ಇರೋದು ಪುಷ್ಪಕ ವಿಮಾನ ಅಂತೆ. ಆಂಜನೇಯ ಸ್ವಾಮಿ ದೇವಸ್ಥಾನದ ಹಿಂದೆಯೇ ಒಂದು ಲಕ್ಷ್ಮೀ ದೇವಸ್ಥಾನ ಇದೆ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ರೋಡಲ್ಲಿ ತುಂಬ ಸಣ್ಣ ಸಣ್ಣ ಕಲ್ಲುಗಳಿತ್ತು, ತುಂಬ ಮುಳ್ಳುಗಳ ಹಾಗೆ ಚುಚ್ತಾ ಇತ್ತು. ಹಾಗಾಗಿ ನಾವು ಈ ರೀತಿ ನಡ್ಕೊಂಡು ಬರ್ತಾ ಇದ್ದೀವಿ. ನಡೆಯೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಕಾಲು ಚುಚ್ತಾ ಇತ್ತು. ದೇವಸ್ಥಾನದ ಮುಂದೆ ದೊಡ್ಡ ಗಂಟೆ ಹಾಕಿದ್ರು. ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂತ ಹೀಗೆ ತಮಾಷೆ ಮಾಡ್ತಾಯಿದ್ವಿ. ಅದರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಅಲ್ಲಿಂದ ಲಕ್ಷ್ಮೀ ದೇವಸ್ಥಾನಕ್ಕೆ ಹೊರಟ್ವಿ. ಲಕ್ಷ್ಮೀ ದೇವಸ್ಥಾನ ತೆಂಗಿನಕಾಯಿಲಿ ಮೂಡಿರೋದಂತೆ, ತುಂಬ ಚೆನ್ನಾಗಿತ್ತು.
ಇದು ಬಂದು ಮಹಾಲಕ್ಷ್ಮಿ ಉದ್ಭವ ಆಗಿರೋದು ಮಂತ್ರಾಲಯದಲ್ಲಿ ಮಾಂಚನ ಅಂತ ನೋಡಿದ್ರ ಅದೇ ತರನಲ್ಲಿ ಶಂಕು ಚಕ್ರದ ಉದ್ಭವ ಆಗಿರೋದು ಗ್ರಾಮ ದೇವತೆ ಎರಕಲಮ್ಮ ಅಂತ ಕರೀತಾರೆ. ಇದು ಬಂದು ಶಿಶುಜರ ದೇವಸ್ಥಾನ. ಆಂಜನೇಯ ಮೂಡಿದಕ್ಕೆ ಮುಂಚೆನೆ ಟೆಂಪಲ್ ಇರೋದು. ರಾಘವೇಂದ್ರ ಸ್ವಾಮಿ ಮನೆ ದೇವರು. ಹರಕೆಗಳು ತಿರುಸುತ್ತಾ ಎರಕಲಮ್ಮ ಅಂತ ಕರೀತಾರೆ. ಯಾರು ಕೆತ್ತನೆ ಮಾಡಿಲ್ಲ, ಏನು ಮಾಡಿಲ್ಲ, ಹರಕೆಗಳು ತಿರುಸುತ್ತಾರೆ, ಎಲ್ಲರಿಗೂ ಹರಕೆಗಳು ತಿರುಸ್ತಾರೆ. ಎಲ್ಲ
ಎರ್ಕಾಲಮ್ಮ ಅಂತ.
ಎರಕಲಮ್ಮ ದೇವಿ. ತಗೊಳ್ಳಿ ಮಹಾಲಕ್ಷ್ಮಿ.
ಇಲ್ಲಿ ಏನು ಏನು ಕೊಡಲ್ಲ ನೀವು ದೇವ್ರದ್ದು?
ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆನೇ ಈ ರೀತಿ ಬಜ್ಜಿ ಬೋಂಡಗಳೆಲ್ಲ ಹಾಕ್ತಾರೆ. ಇಲ್ಲಿ ಬದನೆಕಾಯಿ ಬಜ್ಜಿ ತುಂಬ ಚೆನ್ನಾಗಿರುತ್ತಂತೆ, ನನ್ನ ಫ್ರೆಂಡ್ ಹೇಳಿದ್ಲು. ಹಾಗಾಗಿ ಬಜ್ಜಿ ತಿನ್ನೋದಕ್ಕೆ ಅಂತ ಹೋದ್ವಿ. ಬದನೆಕಾಯಿ ಬಜ್ಜಿ ನಾನು ಯಾವತ್ತೂ ತಿಂದಿರಲಿಲ್ಲ. ನನಗೆ ಬದನೆಕಾಯಿ ಅಂದರೆ ಸ್ವಲ್ಪ ಅಲರ್ಜಿ, ಆದರೆ ತುಂಬ ಚೆನ್ನಾಗಿತ್ತು ಬದನೆಕಾಯಿ ಬಜ್ಜಿ. ಯಾರೆಲ್ಲ ಹೋದರೆ ಒಂದು ಸತಿ ಟ್ರೈ ಮಾಡಿ, ಬದನೆಕಾಯಿ ಬಜ್ಜಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಅಲ್ಲಿಂದ ನಾವು ಬಿಚ್ಚಾಲಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಅದು ಕೂಡ ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿಂದ ಅಪ್ಪಣ್ಣಾಚಾರ್ಯರ ಮನೆಗೆ ಹೋಗಿದ್ವಿ. ಅಲ್ಲೂ ಕೂಡ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಬರೋಷ್ಟೊತ್ತಿಗೆ 4ರಿಂದ 5 ಗಂಟೆ ಆಗಿತ್ತು. ರೂಮಲ್ಲಿ ರೆಸ್ಟ್ ಮಾಡಿ ಮತ್ತೆ ದೇವರ ದರ್ಶನ ಮಾಡಿಕೊಂಡು ಮತ್ತೆ ರಾತ್ರಿ 11:30 ಟ್ರೈನ್ಗೆ ವಾಪಸ್ ಬೆಂಗಳೂರಿಗೆ ಬಂದ್ವಿ. ಅವರು ಮಂಡ್ಯಕ್ಕೆ ಹೊರಟರು. ಹೀಗೆ ರೀಲ್ಸ್ ಎಲ್ಲ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿಕೊಂಡು ಟ್ರಿಪ್ಪನ್ನು ಮುಗಿಸ್ದೆ. Thank you for watching.